ಹಾಂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನೇ ನಿಮ್ಮ RAGHAVENDRA. ಈ ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನಾವು ಅಡಿಕೆಕಾಯಿಂದ ಆಗುವ ಪ್ರಯೋಜನಗಳು ಮತ್ತು ಅಡಿಕೆಕಾಯಲ್ಲಿ ಹೇಗೆ ಉಪಯೋಗಗಳಿದ್ದಾವೆ. ಅಡಿಕೆಕಾಯಿ ಇದು ಏನಪ್ಪ ಇದು ಅಡಿಕೆಕಾಯಿ ಹೊಟ್ಟೆ ತೋರಿಸ್ತಾರ ಅನ್ಬೋದು. ಇದರಿಂದ ಪ್ರಯೋಜನಗಳು, ಇದರಿಂದ ಆಗುವ ಉಪಯೋಗಗಳು ಮತ್ತು ಅಡಿಕೆಕಾಯಿ ತೆಗೆಯೋದು ಹೇಗೆ, ಅದರ ಮಿಷಿನ್ ಹೇಗಿರುತ್ತೆ ಮತ್ತು ಅದರಿಂದ ಎಷ್ಟು ಕಷ್ಟ ಆಗುತ್ತೆ, ಅದರಿಂದ ಎಷ್ಟು ಕಷ್ಟದಿಂದ ನಮ್ಮ ರೈತರು ಅಡಿಕೆಕಾಯಿನ ತೆಗೆದು ಮಾರಾಟಕ್ಕೆ ಮಾಡ್ತಾರೆ, ಅಡಿಕೆಕಾಳು ಯಾವ್ಯಾವ ರೀತಿಯಲ್ಲಿ ಕಟ್ ಮಾಡ್ತಾರೆ ಅದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇದು ಅಡಿಕೆಕಾಯಿ ಸಿಪ್ಪೆ ತೆಗೆದಿರುವ ಒಂದು ಗುಂಡೆ ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡಿ, ನೋಡೋಣ ಬನ್ನಿ ಇನ್ನು ಹೇಗೆ ಹೇಗಿದೆ ಅಡಿಕೆಕಾಯಲ್ಲಿ ವಿಶೇಷತೆಗಳು ನಿಮಗೆ ವಿಡಿಯೋ ಮಾಡಿ ನಿಮಗೆ ಮುಖಾಂತರವಾಗಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಅಡಿಕೆಕಾಯಿ ಹೇಗೆ ಒಣಗಿದೆ ಒಣಗಿದೆ ಅಡಿಕೆಕಾಯಿನೇ ತೋಟದಿಂದ ತಗೊಂಡ್ಬಂದು ತೆಗೆದ್ಬಿಟ್ಟು ಅಡಿಕೆಕಾಯಿನ ಸಿಪ್ಪೆ ಹಾಕ್ತಾರೆ. ಇದೇ ನೋಡಿ ಮೂಟೆಗಳು ಅಡಿಕೆಕಾಯಿ ಇವತ್ತು ಸಿಪ್ಪೆ ಮಾಡ್ಕೊಂಬರ್ತಾರೆ. ಸಿಪ್ಪೆ ಮಾಡ್ಕೊಂಡು ಇದರಲ್ಲಿ ಉಳಿದಿರೋದು ತೆಗಿತಾರೆ, ಆಗದೆ ಇರೋದನ್ನ ಕ್ಲೀನಾಗಿ ಸ್ವಚ್ಛತೆ ಮಾಡ್ತಾರೆ. ಅಡಿಕೆಕಾಯಿ ಕಟ್ಟಾಗಿರೋದು ಕ್ಲೀನ್ ಆಗೋದನ್ನ ಕ್ಲೀನ್ ಮಾಡ್ತಾರೆ, ಆಗದೆ ಇರೋದನ್ನ ಕಿತ್ಕೊಂಡು ಏಟಿಗೆ ಸಿಗ್ತಾ ಇದೆ. ಚೆನ್ನಾಗಿರೋದೆಲ್ಲ ಸರಿಯಾಗಿ ಆಗದೆ ಇರೋದು ಸರಿ.
ಇದರಲ್ಲಿ ಅಡಿಕೆಕಾಯಿಯಲ್ಲಿ ವೇಸ್ಟ್ ಆಗಿರುವ ಕಸದಲ್ಲಿ ಸಿಗುವ ಅಡಿಕೆಕಾಯಿ ವೇಸ್ಟ್ ವೇಸ್ಟ್ ಏನಾದರೂ ನಾವು ವೇಸ್ಟ್ ಅದ್ರಲ್ಲಿ ಹಾಕಿರ್ತೀವಲ್ಲ, ತಗೊಂಬಂದು ಅಲ್ಲಿ ಮಿಷಿನಿಂದ ತೆಗೆದು ವೇಸ್ಟ್ ಅದರಲ್ಲಿ ಇರ್ತಾವಲ್ಲ, ಅಡಿಕೆಕಾಯಿ ಇರ್ತಾವಲ್ಲ, ಅದರಲ್ಲಿ ನೋಡಿ ಅಡಿಕೆಕಾಯಿನ ಈ ಥರ ತೆಗೆಯೋದು. ಕ್ಲೀನಾಗಿ ಅಂದರೆ ಏನಾದರೂ ಚಿಪ್ಪೆ, ಈ ಥರ ಚಿಪ್ಪೆ ಇರ್ತಾವಲ್ಲ, ಆ ಚಿಪ್ಪೆಯಿಂದ ತೆಗೆಯೋದು ಅಡಿಕೆಕಾಯಿನ ಈ ಥರ ಆ ಥರ ಜರಡಿ ಈ ಥರ ಕ್ಲೀನಾಗಿ ತೆಗಿತಾರೆ. ಭಾಳ ಕೇರ್ಫುಲ್ಲಿಂದ ತೆಗಿಬೇಕು, ಇಲ್ಲದ್ರೆ ಕೈಗೆ ಕಚ್ಚ ಹೊಡೆದು ಭಾಳ ಕಷ್ಟಕರವಾದ ಕೆಲಸ ಇದು. ಅಡಿಕೆ ಕಾಯಿ ಚಿಪ್ಪೆ ತೆಗೆಯೋದು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ಒಂದು ಮಚ್ಚಿ ಇರುತ್ತೆ, ಬುದ್ಧಿವಂತ ಅದರಲ್ಲಿ ಈ ಥರ ತೆಗೆದು ಅಡಿಕೆಕಾಯಿಯಿಂದ ಅದು ವೇಸ್ಟ್ ಮಾಡ್ತಿದ್ರಲ್ಲ, ಅದರಿಂದ ಬರುವ ವೇಸ್ಟ್ ಪುಡಿ. ಇದನ್ನೇ ನಾವು ಪರಾಕು, ಗುಟ್ಕ ಮತ್ತು ಅಡಿಕೆ ಪುಡಿ ಅಂತ ಹೇಳ್ತೀವಲ್ಲ, ಅಡಿಕೆ ಪಟ್ಟಣ, ಅದಕ್ಕೆ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಮತ್ತು ಇದರಿಂದ ಬೇರೆ ಬೇರೆ ಥರದ ಪುಡಿಗಳನ್ನು ಒಣಗಿಸ್ಬಿಟ್ಟು ಇದ್ರ ಜರಡೆ ಮಾಡಿ ಶೇಖರಣೆ ಮಾಡಿ ಇಡ್ತಾರೆ. ನೋಡು, ಇದು ಅಡಿಕೆಕಾಯಿ ಬೇಯಿಸ್ಬಿಟ್ಟು ಒಣಗಾಕಿರುವ ಜಾಗ. ಇದು ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ, ಯಾವ್ಯಾವ ಥರದ್ದು ಗೋಟ್ ಅಡಿಕೆ, ಕೆಂಪು ಅಡಿಕೆ ಮತ್ತು ನೋಡ್ತಾ ಇರ್ಬೋದು. ವಿಭಿನ್ನ ರೀತಿಯಲ್ಲಿ ಅಡಿಕೆಕಾಯಿನ ಒಣಗಿಸ್ತಾರೆ ಸ್ನೇಹಿತರೆ. ನನ್ನ ರೈತ ಮಿತ್ರರೇ, ಅಡಿಕೆಕಾಯಿಯಲ್ಲಿರುವ ಕ್ಲೀನಿಂಗು ನೋಡಿ, ಕ್ಲೀನಿಂಗ್ ಹೆಂಗೆ ಮಾಡೋದು ಅದು. ಅಡಿಕೆಕಾಯಲ್ಲಿ ಮತ್ತೆ ನೈಸ್ ಮಾಡಬೇಕಲ್ಲ, ಚಿಪ್ಪೆಗಳು ಚಿಗುರು ಎಲ್ಲ ಹಚ್ಕೊಂಡಿರ್ತೈತಲ್ಲ, ಪುಕ್ಕ ಪುಕ್ಕನೆಲ್ಲ ಡ್ರೈ ಮಾಡೋದು. ನೋಡಿ, ಪುಕ್ಕ ಎಷ್ಟು ಬಿದ್ದಿದೆ ನೀರಲ್ಲಿ. ಇದನ್ನ ಈ ಪುಕ್ಕನು ಕೂಡ ಕೋಕೋ ಪೀಟಿಗೆ ಅಂತಲೇ ಯೂಸ್ ಮಾಡ್ತಾರೆ ಅಡಿಕೆಕಾಯಿ ಪುಕ್ಕದಿಂದ. ನೋಡಿ, ಅದು ಕ್ಲೀನ್ ಮಾಡ್ತಿದೆ ಮಿಷಿನು. ಈ ಥರ ಆಗಿರೋದು ನೋಡಿ, ಈ ಥರ ಇರೋವನ್ನೆಲ್ಲ, ಈ ಥರ ಉಜ್ಕೊಂಡಿರೋವನ್ನೆಲ್ಲ ತಗೊಂಬಂದು ಹಾಕಿ ಅದು ರೆಡಿ ಮಾಡ್ತಾ ಬರುತ್ತೆ ಸ್ನೇಹಿತರೆ. ಅದು ಮಿಷಿನಿಂದ ನೋಡಿ, ಅಡಿಕೆಕಾಯಿ ಬೇಯಿಸುವ ಒಂದು ತಪ್ಪಲೆಗಳು, ಸೌದೆಯ ಒಲೆಯಿಂದನೇ ಅಡಿಕೆಕಾಯಿ ಬೇಯಿಸ್ತಾರೆ. ಅಡಿಕೆಕಾಯಿ ಬೇಯಿಸ್ಬಿಟ್ಟು ನೋಡ್ತಾ ಇರಲ್ಲ, ಆ ಜಾಗಕ್ಕೆ ಹಾಕ್ತಾರೆ. ನೋಡಿ, ಈ ಜಾಗದಲ್ಲಿ ಅಡಿಕೆಕಾಯಿಯನ್ನು ಬೇಯಿಸುವ ತಪ್ಪಲೆಗಳು ಆ ಥರ ಬೇಯಿಸ್ತಾರೆ. ಈ ಥರ ದೊಡ್ಡ ದೊಡ್ಡ ತಪ್ಪಲೆಯಲ್ಲಿ ಅಡಿಕೆಕಾಯಿನ ಬೇಯಿಸ್ತಾರೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಈ ಥರ ಬಟ್ಲಲ್ಲಿ ಸೇವ್ ಮಾಡಿ ಇಡ್ತಾರೆ ಅಡಿಕೆಕಾಯಿನ ನೋಡಿ. ಇದರ ಪ್ರಯೋಜನಗಳು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ.
ಇದು ಹಾಕ್ಬೇಕಲ್ಲ.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಹನುಮಂತರಾಜು ಅಂತೇಳಿ, ಚಿಕ್ಕ ಹೆಜ್ಜಾಜಿ,
ಸರ್ ಚಿಕ್ಕಜ್ಜಾಜಿ, ಇದು ತಾಲೂಕು ದೊಡ್ಡಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ.
ಸರಿ ಸರ್, ಇದು ಅಡಿಕೆನ ನೀವು ಎಷ್ಟು ವರ್ಷದಿಂದ ಈ ಬಿಸ್ನೆಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಸರ್?
ಸರ್, ಇದು ನಮ್ಮ ತಾ ಮುತ್ತಾತ ತಾತ ಕಾಲದಿಂದ ಮಾಡಿದ ಬೇಸಾಯ ಇದು ಅಡಿಕೆ.
ಓಕೆ, ಇದು ಮುತ್ತಾತರ ಕಾಲದಿಂದ ಸುಮಾರು ಒಂದು ಇನ್ನೂರು ವರ್ಷದಿಂದ, ಒಂದು ಇನ್ನೂರು ವರ್ಷದಿಂದ
ಹ್ಞೂ ಆಗೈತೆ ಸರ್. ಒಂದು ನೂರು ನೂರೈವತ್ತು ವರ್ಷದಿಂದ, ನೂರು ವರ್ಷ ಅಂತೂ ನಾವು ಕಂಡು ಮಾಡ್ಕೊಂಬಂದ್ವಿ
ಹಾಂ ಹಾಂ ಅಡಿಕೆಯನ್ನು ಮಾಡಿಕೊಂಡೇ ಬಂದಿದ್ದೀರ. ನೀವು ಇದು ಅಡಿಕೆನ ಯಾವ್ಯಾವ ಜಾಗದಲ್ಲಿ ಪರ್ಚೇಸ್ ಮಾಡ್ತೀರಾ, ಎಲ್ಲೆಲ್ಲಿ ತೊಗೊಂಬರ್ತೀರಾ ಸರ್ ಎಲ್ಲ?
ಸರ್. ನಾವು ಆಲ್ಮೋಸ್ಟ್ ಆಲು ಹೋಗ್ತೀವಿ ಸರ್. ನಾವು ಮಧುಗಿರಿ,
ಓಕೆ, ದೊಡ್ಡಬಳ್ಳಾಪುರ ತಾಲೂಕು ಸುತ್ತಮುತ್ತ.
ದೊಡ್ಡಬಳ್ಳಾಪುರ ತಾಲೂಕು ಪೂರ್ತಿ ಇವೆ.
ಹಾಂ ಹಾಂ
ಸುತ್ತು ಬೇರೆ ತಾಲೂಕು, ನೆಲಮಂಗಲ ತಾಲೂಕು, ದೇವನಹಳ್ಳಿ ತಾಲೂಕು, ಸುತ್ತಮುತ್ತ ಎಲ್ಲ ಮಾಡ್ತೀವಿ ಸರ್.
ಹಾಂ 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 ಓಕೆ ಓಕೆ. ಇದು ನೀವು ಅಡಿಕೆ ಗಿಡನ ಅಡಿಕೆ ಫಸಲು ಬರೋಕ್ಕಿಂತ ಮುಂಚೆ ಕೊಂಡ್ಕೊತೀರಾ, ಇಲ್ಲ ಅಡಿಕೆ ಕಾಯಿ ಬಂದಮೇಲೆ ನೀವು ತೊಗೊತೀರಾ ತೋಟ ಸರ್?
ಸರ್, ಅಡಿಕೆ ಕಾಯಿ ಬಂದಮೇಲೆ ಸರ್ ಒಂಬಳೆ ಆಗುತ್ತೆ.
ಅಡಿಕೆ ತೋಟ ಕಾಯಿ ಬಂದು.
ಕೆಲವು ಬೋರಿನ ಸಮಸ್ಯೆ ಇರ್ತದೆ ರೈತರುಗಳಿಗೆ, ಕೆಲವು ಮನೆ ಕಷ್ಟ ಇರ್ತದೆ, ಬೋರಿನ ವಿಷಯ ಇರ್ತದೆ, ಒಬ್ಬೊಬ್ರಿಗೆ ಒಂದೊಂದು ಥರ ಸಮಸ್ಯೆ ಇರ್ತದೆ ರೈತರುಗಳಿಗೆ.
ಹಾಂ ಓಕೆ. ಹ್ಞೂ ಹ್ಞೂ ಓಕೆ.
ಹಾಗಾಗಿ ವ್ಯಾಪಾರ ಇರ್ತಾರೆ ಅವಾಗ.
ಹ್ಞೂ
ಕೆಲವರೆಲ್ಲಕ್ಕೂ ಅನುಕೂಲ ಇರೋರು ಕಾಯಿ ಬಂದ ಮೇಲೆ ಹಸಿ ಕಾಯಿ ತೂಕ ಕಿತ್ಕೊಂತಾರೆ ಕೆಲವರು, ಅದ್ರ ಬಗ್ಗೆ ಗೊತ್ತಿರೋರು.
ಹ್ಞೂ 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 ಓಕೆ.
ಸೊ ಒಟ್ಟಿಗೆ ಕೊಡ್ತಾರೆ ಸರ್ ತೋಟಗಳು.
ಅಂದರೆ ಹಸಿಕಾಯಿ ಅಂದರೆ ಅದು ಯೆಲ್ಲೋ ಕಲರ್ ಆಗಿದೆಯಲ್ಲ, ಆ ಕಲರ್ ಬಂದಮೇಲೆ ಕಾಯಿ ಕೀಳ್ತಾರೆ, ಇನ್ನು ಫುಲ್ ರೆಡ್ ಆದ್ಮೇಲೆ ಕೀಳ್ತಾರೆ?
ಸರ್, ರೆಡ್ ಆದರೆ ಗೋಟಾಗುತ್ತೆ, ನಾವು ಹದವಾಗಿ ಕೀಳ್ತೀವಿ ಸರ್.
ಓಕೆ, ಅದುವಾಗೆ ಅದೇ ಅದವ ಕರೆಕ್ಟ್ ಅಲ್ಲ?
ಅದು ಅದು ಅದೇ ಹಸಿಕಾಯಿ ಐತಲ್ಲ, ಹಾಂ, ಹದವಾಗಿ ಅದು ಕೀಳ್ತೀವಿ ಸರ್.
ಓಕೆ ಓಕೆ ಸರ್, ಓಕೆ, ಅದೇ ಹದವಾಗಿರೋದು ಅಡಿಕೆ ಕಾಯಲ್ಲಿ. ಇದು ಅಡಿಕೆ ಗಿಡ ಒಂದು ಎಕರೆಗೆ ಎಷ್ಟು ಕ್ವಿಂಟಲ್ ಬರುತ್ತೆ ಸರ್?
ಸರ್, ಒಂದು ಎಕರೆಯಲ್ಲಿ ಅಂದರೆ ಒಂದು ಎಕರೆಯಲ್ಲಿ ಒಂದು ಆರುನೂರು ಆರುನೂರೈವತ್ತು ಗಿಡ ಬೀಳುತ್ತೆ.
ಹ್ಞೂ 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 ಓಕೆ.
ನಾವು ಬೆಳೆದಂಗೆಲ್ಲ ಅಂದರೆ ಪಕ್ಕ ಒಂದು ಎರಡು ಎರಡೂವರೆ ಎರಡೂವರೆ ಕೆ ಜಿ ಮರ ಬಂದ್ರೂ ಆರುನೂರೈವತ್ತು ಕ್ವಿಂಟಲ್ ಹದಿನೈದು ಕ್ವಿಂಟಲ್ ಬೆಳಿಬೋದು ಸರ್.
ಹ್ಞೂ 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 ಸರಿ ಸರ್. ಅದು ಅಂದರೆ ರೇಟ್ ವೇಸೇಜ್ ಅಂದರೆ ಅದು ಒಂದೊಂದು ಸಲ ಒಂದೊಂದು ಮಾರ್ಕೆಟ್ ಶೇರ್ ಮಾರ್ಕೆಟ್ ಆದಂಗೆ ಅದು ಒಂದೊಂದು ಒಂದೊಂದು ವರ್ಷ ಒಂದೊಂದು ರೇಟ್ ಇರುತ್ತಲ್ವರಾ?
ಒಂದೊಂದು ವರ್ಷ ಒಂದೊಂದು ರೇಟ್ ಇರುತ್ತೆ ಸರ್.
ನೀವು ವರ್ಷ ಈ ವರ್ಷ ಕೊಂಡ್ಕೊಂಡಿರ್ತೀರ, ಏನೋ ಒಂದು ಒಂದು ಎಕರೆ ಎರಡೂವರೆ ಲಕ್ಷ ಮೂರು ಲಕ್ಷ ಕೊಂಡ್ಕೊಂಡಿರ್ತೀರ, ಮುಂದಿನ ವರ್ಷ ರೇಟ್ ಆಗ್ಬೋದು ಆಗ್ಬೋದು, ನಿಮ್ಗೆ ಲಾಸ್ ಆಗಲ್ಲ ಸರ್ ಅವಾಗೆ?
ಸರ್, ನಾವು ಎಕರೆ ನೋಡಿ ಕೊಳ್ಳಲ್ಲ, ಮರ ನೋಡಿ ಬೆಳೆ ನೋಡಿ ಕೊಳ್ತೀವಿ ಸರ್.
ಓಕೆ ಸರ್. ಹ್ಞೂ ಹೌದು, ಬೆಳೆ ನೋಡಿ ಕೊಂಡ್ಕೊಂತೀರ. ಅದರಲ್ಲಿ ಮರ ಎಷ್ಟಿರ್ತಾವ ಅನ್ನೋದು ಮುಖ್ಯ ಅಲ್ಲ, ಅದರಲ್ಲಿ ಬೆಳೆ ಇಳುವರಿ ಚೆನ್ನಾಗಿ ಬಂದಿರೋದು ಅದನ್ನು ನೋಡಿ ಆ ಮರದ ಕಾಯಿಯನ್ನು ನೋಡಿ ನೀವು ತೊಗೊಳಕ್ಕೆ ತೋಟ ಇಷ್ಟಪಡ್ತೀರ.
ಇಳುವರಿ ಚೆನ್ನಾಗಿ ಬಂದಿರೋದು
ಓಕೆ, ಫಸ್ಟೇ ನೀವು ತೊಗೊಂಡು ಆಮೇಲೆ ಗೊಬ್ಬರ ಅದು ಲಾಗೋಡೆ ಎಲ್ಲ ಅವರೇ ಹಾಕಿರ್ತಾರಲ್ಲ, ಓನ್ಲಿ ತೋಟ ಮಾತ್ರ.
ಅವರೆಲ್ಲ ಅವರೇ ಮಾಡ್ತಾರೆ ಸರ್ ರೈತರು.
ಅದಕ್ಕೆ ನೀವು ಬೇಸಿಗೆ ಅಕಸ್ಮಾತ್ ಬರೋ ಟೈಮ್ ಬೇಸಿಗೆಗೆ ಇರಲ್ಲ, ಮೇ ಬಿ ನವಂಬರ್ ತಿಂಗಳಲ್ಲ ಕಾಯಿ ಕಟ್ ಮಾಡೋದು.
ಹಾಂ ಸರ್.
ನವಂಬರ್ ಯಾವ್ಯಾವ ತಿಂಗಳಲ್ಲಿ ಕಟ್ ಮಾಡಾಕ್ತೀರಾ ಸರ್ ಕಾಯಿ?
ಸರ್, ನಾವು ಆಗಸ್ಟಿಂದ ಸ್ಟಾರ್ಟ್ ಮಾಡ್ತೀವಿ.
Okay,
August, October, September, November, December close ಆಗುತ್ತೆ.
ಡಿಸೆಂಬರಿಗೆ close.
ಕೆಲವು ಸೊಸೆ ಮರಗಳು ಜನವರಿ, ಮಂಗಳಕಾಯಿ ಅಂತ ಬರ್ತವೆ. ಮಂಗಳಕಾಯಿ ಇದ್ದರೆ ಫೆಬ್ರವರಿ ಮಾರ್ಚ್ ತನಕ ಇರ್ತವೆ.
Okay okay okay
ನಾಟಿಕಾಯಿ ಮಾತ್ರ ಡಿಸೆಂಬರು ಜನವರಿ ಲಾಸ್ಟ್ ಆಗುತ್ತೆ.
okay sir. Okay sir, ಇದು ಅಡಿಕೆಯಲ್ಲಿ ಯಾವ್ಯಾವ ಜಾತಿ ಇದೆ ಸರ್ ಅಡಿಕೆಕಾಯಿ?
ಸರ್, ಅಡಿಕೆಯಲ್ಲಿ ನಾಟಿ, ಈ ಮಂಗಳ, ಸುಮಂಗ್ಲ, ತೀರ್ಥಹಳ್ಳಿ, ಹಿಂಗೆ ಹಲವಾರು ಜಾತಿ ಇವೆ ಸರ್ ಅದು.
ಓಕೆ ಸರ್, ಹೇಳಿ. ತುಂಬ ಹಲವಾರು ಜಾತಿಗಳಿದ್ದಾವೆ.
ತುಂಬ ಹಲವಾರು ಜಾತಿ ಇದೆ
ಇವಾಗ ನ್ಯಾಚುರಲಾಗಿ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಯಾವ ಜಾತಿ ಜಾಸ್ತಿ ಇದೆ ಸರ್?
ಸರ್. ಮ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಜಾಸ್ತಿ ನಾಟಿನೇ.
ನಾಟಿ. ಅದು ಹೆಸರು ಸರ್ ಮಂಗಳನಾ?
ಅಲ್ಲ ಸರ್, ಅದನ್ನ ನಾಟಿ ಅಂತಾರೆ
ಓಕೆ, ಹಾಂ ಹಾಂ. ನಾಟಿ ಅಂದರೆ ಅದರಲ್ಲಿ ಟೇಸ್ಟ್ ಚೆನ್ನಾಗಿರ್ತದೆ ಅಂತನಾ ಏನಂತೀರಾ ಸರ್?
ಸರ್. ಅದು ಇಳುವರಿ ಚಂದ, ಬೆಳೆ ನಾಟಿ, ತೂಕ ಎಲ್ಲ ಚಂದ ಸರ್ ಅದು.
ಓಕೆ. ಹ್ಞೂ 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 ಹೌದ್ರಾ?
ಈ ಮಂಗಳಕಾಯಿ ಒಂದು ಮೂಟೆಯಲ್ಲಿ ಏನು ಇಳುವರಿ ಬರ್ತದೋ ಅದು ಇಲ್ಲೂ ಒಂದು ಮುಕ್ಕಾಲು ಕೊರೆ ಒಂದು ಅರ್ಧ ಚೀಲದಲ್ಲಿ ಆ ತೂಕ ಬರ್ತದೆ.
ಹಾಂ ಹಾಂ. ಅಷ್ಟು ತೂಕ ಬರುತ್ತೆ ಮಂಗಳದಲ್ಲಿ ಅಲ್ಲ?
ಹೌದು ಸರ್. ಮಂಗಳದಲ್ಲಿ ಕಮ್ಮಿ, ನಾಟಿ ಒಳಗೆ ಜಾಸ್ತಿ.
ಕಮ್ಮಿ, ನಾಟಿಯಲ್ಲಿ ಅಷ್ಟು ತೂಕ ಬರುತ್ತೆ, ಅಷ್ಟು ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿದೆ.
ಓಕೆ ಓಕೆ, ಇದೆ ಅಲ್ವಾ ಸರ್ ಅದು?
ಅದೇ ಸರ್ ಇದೆ
ಒಂದು ಕ್ವಿಂಟಲ್ಗೆ ಎಷ್ಟು ಖರ್ಚು ಬರುತ್ತೆ ಸರ್ ಅಡಿಕೆ ಮಾರ್ಕೆಟಿಂದ ತೊಗೊಂಬಂದು, ಮರದಿಂದ ತೊಗೊಂಬಂದು ಇಲ್ಲಿ ಮಾಡೋದಕ್ಕೆ ಎಲ್ಲ ಖರ್ಚು ವೆಚ್ಚ ಎಷ್ಟಾಗುತ್ತೆ ಸರ್?
ಸರ್. ಸರ್ ಒಂದು ಐದರಿಂದ ಐದೂವರೆ ಸಾವಿರ ಬರುತ್ತೆ ಸರ್.
ಐದರಿಂದ ಐದೂವರೆ ಸಾವಿರ.
ಐದೂವರೆ ಸಾವಿರ ಸರ್. ಅಡಿಕೆ ಅರವತ್ತೆರಡು ಸಾವಿರದಿಂದ ಅರವತ್ತು. ನಾವು ಅಡಿಕೆ ನಾವು ಕಳಿಸ್ದಂಗೆ ಮಾಲ್ ಕಳಿಸ್ದಂಗೆಲ್ಲ.
ಹ್ಞೂ ಹ್ಞೂ
ಈಗ ಬಜಾರ ನಿನ್ನೆ ಮಾರ್ಕೆಟ್ ಒಂದು ಸ್ವಲ್ಪ ಡೌನ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಅರವತ್ತ್ಮೂರು ಸಾವಿರ, ಅರವತ್ತ್ನಾಲ್ಕು ಸಾವಿರ ಕ್ವಿಂಟಲ್.
ಫರ್ ಕ್ವಿಂಟಲ್ಲು.
ಈಗ ಆಲ್ರೆಡಿ ಅರವತ್ತೆರಡುವರೆ, ಅರವತ್ತು, ನಿನ್ನೆ ಅರವತ್ತೆರಡುವರೆ, ಅರವತ್ತ್ಮೂರು ಮಾಡಿದೆ ಸರ್.
ಒಂದು ಕ್ವಿಂಟಲ್ಲಿಗೆ ಏನಿಲ್ಲ ಅಂದರೂ ಅಂದರೆ ಅಡಿಕೆ ಕಾಯಿ ಕೊಂಡತ್ತಾಗಿಂದ ತೊಗೊಂಬ ಟ್ಯಾಕ್ಟ್ರಿಲಿ ತುಂಬ್ಕೊಂಬಂದು ಮೂಟೆಲ್ಲ ಹಾಕಿ ಇಲ್ಲಿ ಫಿ ಫಿಲ್ಟ್ರ್ ಮಾಡಿ ಕ್ಲೀನ್ ಮಾಡೋಕ್ಕೆ ಒಂದು ಕ್ವಿಂಟಲ್ಗೆ ಆರರಿಂದ ಏಳು ಸಾವಿರ, ಆರು ಸಾವಿರ ಖರ್ಚು ವೆಚ್ಚ ಬರುತ್ತೆ.
ಹ್ಞೂ ಸರ್, ಆರು ಸಾವಿರ ಬರುತ್ತೆ ಸರ್. ಬರ್ತದೆ ಬರ್ತದೆ
ಮತ್ತು ಇದು ಒಣಗಾಕೋದಕ್ಕೂ ಸೇರಿನಾ ಸರ್?
ಸರಿ ಸರ್.
ಸೇರಿ. ಮತ್ತು ಇದು
ಆಮೇಲೆ ದೂರ ಆದಷ್ಟು ಖರ್ಚು ಜಾಸ್ತಿ ಸರ್, ಖರ್ಚು ವೆಚ್ಚ ಜಾಸ್ತಿ.
ದೂರ ಅಲ್ಲಿಂದ ತೊಗೊಂಬಂದು.
ನಾವು ದೂರ ಎಲ್ಲಾದರೂ ತೋಟ ಮಾಡಿರ್ತೀವಿ ಹೊರಗಡೆ, ಲಾಂಗ್ ಒಂದು ಐವತ್ತು ಕಿಲೋಮೀಟ್ರ್ ಅರವತ್ತು ಕಿಲೋಮೀಟ್ರ್ ಮೇಲೆ, ಇಲ್ಲ ಒಂದು ಎಂಬತ್ತು ಕಿಲೋಮೀಟ್ರ್ ನೂರು ಕಿಲೋಮೀಟ್ರ್ ಮಧುಗಿರಿ ಆಚೆ ಎಲ್ಲ ಮಾಡ್ತೀವಲ್ಲ, ಒಂದಿನ ಆಲ್ಟ್ ಇರ್ಬೇಕು ಅಲ್ಲೇ.
ಓಕೆ. ಹ್ಞೂ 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 ಅಲ್ಲೇ ಕಟ್ ಮಾಡಿ ಅಲ್ಲೇ
ಅಲ್ಲೇ ಕಟ್ ಮಾಡಿ ಅಲ್ಲೇ ಆಲ್ಟಿದ್ದು ನೈಟೆಲ್ಲ ರೂಮ್ಗಳು ಮಾಡ್ಕೊಂಡಿದ್ದು ಕಾಯ್ತಿರ್ಬೇಕು.
ತಗೋ ತೊಗೊಂಬರ್ಬೇಕು.
ಹಾಗಾಗಿ ಹತ್ತು ಕಡೆ ಮಾಡಿದ್ರೆ ಖರ್ಚು ಜಾಸ್ತಿ. ಅಟ್ಲೀಸ್ಟ್ ನಮ್ಮ ಹೋಬ್ಳಿ ಮಟ್ಟ ಇಲ್ಲ ನಮ್ಮ ತಾಲೂಕು ಒಳಗಡೆ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಒಳಗಾದರೆ ಸಾಧಾರಣ ಖರ್ಚು ಬರ್ತದೆ.
ಖರ್ಚು ಸ್ವಲ್ಪ ನಿಮಗೆ ಸಿಗುತ್ತೆ. ಹಾಂ, ಇಲ್ಲಾಂದರೆ ನೀವು ಹೇಳ್ದಂಗೆ ಹೊರ್ಗಡೆಗೆ ಹೋದ್ರೆ ಊಟ ತಿಂಡಿ ಎಲ್ಲ ನೀವೇ ಮಾಡ್ಕೊಬೇಕು, ಅಲ್ಲೆಲ್ಲ ಮಾಡಬೇಕು.
ಹಾಂ ಹ್ಞೂ ಹೌದು
ಇಲ್ಲಾಂದ್ರೆ ಇವಾಗ ಮಾ ಬೆಳಗ್ಗೆ ತಿನ್ಕೊಂಡು ಹೋಗ್ಬಿಟ್ರೆ ಮಧ್ಯಾಹ್ನ ಎಲ್ಲ ಹೋಟ್ಲಾಗ ತಿನ್ಕೊಂಬಂದು ಮಧ್ಯೆ ಸಂಜೆ ಮತ್ತೆ ಊರಿಗೆ ಬರ್ತೀರಾ.
ಬರ್ತದೆ.
ಓಕೆ ಸರ್, ಓಕೆ ಓಕೆ. ಅಂದರೆ ನೀವು ಇದಕ್ಕೆಲ್ಲ ಇದಕ್ಕೆಲ್ಲ ಹೇಳ್ಬೇಕಂದ್ರೆ ಓನ್ ಟ್ಯಾಕ್ಟ್ರಿ ಇರಬೇಕು,
ಓನ್ ಟ್ಯಾಕ್ಟ್ರಿ, ಓನ್ ಕಾಯಿ ಕೀಳೋ ಗಳ, ಆಮೇಲೆ ಪರ್ಮನೆಂಟಲ್ಲಿ ಇದು ಕಾಯಿ ಕೀಳೋರು ಇಬ್ಬರು ಮೂವರು ಇದ್ದೇ ಇರಬೇಕು. ಲೇಬರ್ಸು ನಾವು ಮಾಡೋ ನಾವು ಮಾಡೋ ವ್ಯವಹಾರದ ಮೇಲೆ ಸರ್.
ಹೌದ್ರಲ್ಲ? ಆದರೆ ಲೇಬರ್ಸ್ ನಾವು
ಹಾಂ, ಕಾಯಿ ಕೀಳೋರಾಗಲಿ ಲೇಬರ್ಸ್ ಆಗಲಿ, ನಾವು ಈಗ ವ್ಯವಹಾರ ಐವತ್ತು ಲಕ್ಷಕ್ಕೆ ಮಾಡಿದರೆ ಒಂದು ಲೆಕ್ಕಾಚಾರ, ಕೋಟಿ ಮಾಡಿದ್ರೆ ಒಂಥರ, ಎರಡು ಕೋಟಿ, ಹಿಂಗೆ ವ್ಯವಹಾರ ಮಾಡ್ದಂಗೆಲ್ಲ ಲೇಬರ್ಸ್
ಅದು ವ್ಯವಹಾರ ಮಾಡ್ದಂಗೆಲ್ಲ ನಮ್ಗೆ ಜನಸಂಖ್ಯೆ ಬೇಕಾಗುತ್ತೆ.
ಜನಸಂಖ್ಯೆ ಜಾಸ್ತಿ ಇರಬೇಕು
ಅಂದರೆ ಆ ಸೀಮಿತವಾಗಿ ಆ ಮೂರು ತಿಂಗಳಿಗೆ ಮಾತ್ರ ಜನ ಬೇಕಾಗುತ್ತಾ, ಇಲ್ಲ ನಾವು ಅಡಿಕೆಕಾಯಿ ಕೊಂತಿರಲ್ಲ ಕೊಂಡ್ಕೊಂತೀರ ಅವಾಗಲಿಂದನೂ ಜನ ಬೇಕಾಗುತ್ತಾ?
ಸರ್. ಸೀಮಿತ ಮೂರು ತಿಂಗಳು ಸರ್.
ಸೀಮಿತ ಮೂರು ತಿಂಗ್ಳಿಗೆ ಮಾತ್ರ.
ಹ್ಞೂ
ಅವ್ರಿಗೆ ಏನಿದೆ ಸರ್ ಸ್ಯಾಲ್ರಿ? ಅಂದರೆ ಹತ್ತು ತಿಂಗಳಲ್ಲಿ ಅಡಿಕೆಕಾಯಿ ಕೀಳೋರಿಗೆ, ಅಡಿಕೆಕಾಯಿ ಬಡಿಯೋರಿಗೆ
ಸರ್ ಕೀಳೋರ್ಗೆ ಬಂದು ಗಳ ನಾವೇ ಕೊಟ್ಟರೆ ಒಂದು ಸಾವಿರದ ನಾನ್ನೂರು ಕೊಡ್ತೀವಿ.
ಓಕೆ,
ಗಳ ಅವ್ರದ್ದೇ ಇದ್ದರೆ ಎರಡು ಸಾವಿರ ಕೊಡ್ತೀವಿ ಸರ್ ಕೀಳೋದು.
ಫರ್ ಡೇಗ ಇಲ್ಲ ಒಂದು ತೋಟಕ್ಕೆ?
ಒಂದು ಕೀಳಕ್ಕೆ ಒಂದು ಡೇಗೆ, ಒಂದು ಡೇಗೆ ಒಂಬತ್ತು ಗಂಟೆಗೆ ಬಂದು ನಾವು ಇಲ್ಲಿಂದ ಎಂಟು ಗಂಟೆಗೆ ಊರು ಬಿಡ್ತೀವಿ.
ಒಂದು ಡೇಗೆ? ಓಕೆ,
ಹತ್ತು ಆದರೂ ಆಗ್ಬೋದು ತೋಟಕ್ಕೆ ಹೋಗೋಷ್ಟೊತ್ತಿಗೆ, ಹನ್ನೊಂದು ಆದರೂ ಆಗ್ಬೋದು, ಇಲ್ಲ ಒಂಬತ್ತು ಗಂಟೆ ಆದರೂ ಆಗ್ಬೋದು. ಐದು ಗಂಟೆಗೆ ಗಳ ಇಳಿಸ್ತಾರೆ. ಎರಡು ಸಾವಿರ ಕೊಡ್ಬೇಕು ಸರ್, ಎರಡು ಸಾವಿರ
ಎರಡು ಸಾವಿರ ಒಬ್ಬರಿಗೆ.
ಒಬ್ಬರಿಗೆ
ಅಂದರೆ ಅವ್ರೇನು ಸರ್ ಎಕ್ಸ್ಪೀರಿಯೆನ್ಸ್ ಇರುತ್ತಾ ಇಲ್ಲ ಅವ್ರದ್ದು ಗಳ ಎಲ್ಲ ಅವರೇ ಮಧ್ಯೆ ಮಾಡಿಕೊಂಡು ಎಕ್ಸ್ಪೀರಿಯೆನ್ಸ್ ಅಂದರೆ ಮೊದಲೇ ಹಿಂದಿನ ಕಾಲದಲ್ಲಿ ಅಂದರೆ ನನಗೆ ಗೊತ್ತಿದ್ದಂಗೆ, ನನಗೆ ನಾನು ನಲ್ವತ್ತು ವರ್ಷ ಮುಂಚೆ ನನಗೆ ಗೊತ್ತಿದ್ದಂಗೆ ನಾನು ನೋಡಿದಾಗ ಹುಡುಗ ಬಿದಿರು ಕಡ್ಡಿಂದ ಕೀಳೋರು.
ಸರ್. ಎಕ್ಸ್ಪೀರಿಯನ್ಸ್ ಇರುತ್ತೆ.
ಈಗ ಒಂದು ಮಿಷಿನ್ ಟೆಕ್ನಾಲಜಿ ವಿಜ್ಞಾನ ಇದ್ದಂಗೆ ಚೇಂಜ್ ಆದಾಗ ಟೆಕ್ನಾಲಜಿ ಚೇಂಜ್ ಆಗಿದೆ.
ಹೌದು ಸರ್, ಹೌದು ಹೌದು
ಅದಕ್ಕೆ ಅವರೇ ತೊಗೊಂಬರ್ತಾರಲ್ಲ ಕಾಯಿ ಕೀಳೋದು ಮಿಷಿನೇ,
ಸರ್. ಅದು ಟೆಕ್ನಾಲಜಿ ಬಂದು ಭಾಳ ಅನುಕೂಲ ಆಗಿದೆ, ಭಾಳ ಅನುಕೂಲ ಆಗಿದೆ.
ಹೌದ್ರಲ್ಲ? ಹಾಂ ಹಾಂ,
ಮೊದಲು ಬಿದಿರುಗಳದಲ್ಲಿ ನೋಡಿ, ಈ ಗಿಡಕ್ಕೆ ಒಂದು ಗಳ ಬೇಕಾಯಿತು, ಇದು ಮ್ಯಾಗಲ್ ಮ್ಯಾಗಡೆ ಇರೋ ಗಿಡಕ್ಕೆ ಒಂದು ಗಳ ಬೇಕಾಯಿತು, ಈ ಸೊಸಿಗೆ ಒಂದು ಗಳ ಬೇಕು, ಈ ಇದಕ್ಕೆ ಒಂದು ಗಳ ಬೇಕು, ಆ ಥರ ಇರಬೇಕಾಯ್ತು.
ಇದಕ್ಕೆ ಹ್ಞೂ ಅದಕ್ಕೆ ಒಂದು ಗಳ ಬೇಕಾಯಿತು. ಸೊ step size step size step ಬೇಕಾಯ್ತು. ಇವಾಗ ಅದರಲ್ಲಿ ಟೆಕ್ನಾಲಜಿಯಲ್ಲಿ ಅಡಿ ಲೆಕ್ಕನೇ ಅದರಲ್ಲೇ ಇಂಚಸ್ ಇಂಚಸ್ ಇಟ್ಕೊಂಡು ಕಿತ್ಕೊಬೋದು.
ಈಗ ಟೆಕ್ನಾಲಜಿಯಲ್ಲಿ ಈಗ ರಿಮೂವ್ ಮಾಡ್ತಾರೆ ಇಂಟ್ರೆಸ್ಟ್.
ತುಂಬ ಒಳ್ಳೇದಾಯ್ತಲ್ಲ ಸರ್ ಅದು ಬಂದು.
ಹೌದು ಸರ್, ಹೌದು ಸರ್.
ಓಕೆ, ಹಾಂ ಹ್ಞೂ ಹ್ಞೂ ಓಕೆ ಸರ್, ಇವ್ರು ಏನಾಗಬೇಕು ಸರ್ ನಿಮಗೆ?
ಸರ್ ನಮ್ಮ ಬಾಮ ಇದು
ಬಾಮೈದ. ನಮಸ್ಕಾರ, ನಿಮ್ಮ ಹೆಸರು ಸರ್?
ರಾಕೇಶ್ ಅಂತ ಸರ್.
ರಾಕೇಶ್ ಸರ್. ನೀವು education sir?
Education second P U C ಮಾಡಿದ್ದು.
Okay, ಆಮೇಲೆ ನೀವು ಇದೇ ಉದ್ಯೋಗಕ್ಕೆ ಇದಕ್ಕೆ ಬಂದಿದ್ದೀರಾ ಸರ್.
ಆಮೇಲೆ ಅಡಿಕೆ ಇದು.
ನಮಸ್ಕಾರ ಸರ್, ನಿಮ್ಮ ಎಜುಕೇಷನ್ ಸರ್?
ಸರ್ ನಮ್ಮದು P U C second P U C.
P P U Sina? Okay sir. ಆಮೇಲೆ ಇವರು ಸರ್ ನಿಮ್ಮ ಮಗನಾ?
ಮಗ ಸರ್.
ಮಗ ಇಬ್ಬರನಾ?
ಅಲ್ಲ, ಒಬ್ಬ ಇವ ಮಗ, ಅವ್ರು ನಮ್ಮ ತಂಗಿ ಮಗ.
Okay sir, okay sir, okay okay okay. ಮಕ್ಕಳಿಗೋಸ್ಕರ ನಾವು ನೋಡಿ ಎಷ್ಟು ಫ್ಯೂಚರಲ್ಲಿ ಏನೆಲ್ಲ ಕಷ್ಟ ಬೀಳ್ಬೇಕು ಸರ್. ಓಕೆ ಓಕೆ ಸರ್, ಆ ಮಿಷಿನು ಅದು ನಾನು ಇವಾಗ ನಿಮಗೆ ಫಸ್ಟ್ಗೆ ನೋಡ್ದಂಗೆ ಆ ಮಿಷಿನಿಗೆ ಕಟ್ ಮಾಡೋದಕ್ಕೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ಸರ್ ವೆಚ್ಚ? ಅಂದರೆ ಎಷ್ಟು ಲಕ್ಷ ಬೇಕಾಗುತ್ತೆ ಸರ್? ಎಷ್ಟು ಸಾವಿರ ಲಕ್ಷನ ಆ ಮಿಷಿನ್ ಕಾಯಿ ಕಟ್ ಮಾಡ್ತೈತಲ್ಲ ಅದಕ್ಕೆ?
ಯಾಕೆ ಗಳಕ್ಕೆ ಗಳಕ್ಕೆ ಇಲ್ಲಿ ಕಾಯಿ ಸುಳಿತಾಯ್ತಲ್ಲ ಸರ್, ಅದು ಬಂದು ಎರಡು ಎಂಬತ್ತು.
ಅಲ್ಲ ಸರ್, ಕಾಯಿ ಕಾಯಿ ಕಟ್ ಮಾಡ್ತಾಯ್ತಲ್ಲ ಅಲ್ಲಿ ಸುಳಿತಾಯ್ತಲ್ಲ ಅದು ಎರಡು ಲಕ್ಷದ ಎಂಬತ್ತು ಸಾವಿರ.
ಹ್ಞೂ ಸರ್,
ಅದಕ್ಕೆ ನೀವೇ ಓನಲ್ಲಿ ಬಂಡವಾಳ ಹಾಕ್ಬೇಕಿಲ್ಲ ಸಬ್ಸಿಡಿನ?
ಎರಡು ಎರಡು ನಲ್ವತ್ತು ಸರ್. ಸಬ್ಸಿಡಿ ಅಂತಾರೆ, ಸಬ್ಸಿಡಿ ಯಾವಾಗ ಬರ್ತದೋ ಅದು ಕೊಟ್ಟು ಈಗೆಲ್ಲ ಅಂಥೇಳಿ ನಾವೇನು ಮಾಡ್ತೀವಿ ಹಾಗೆ ನಾವು
ಹಾಂ, ನೀವೇ ಹಾಕ್ಬಿಟ್ಟು ತೊಗೊಂಬಂತೀರ. ಓಕೆ. ಮತ್ತು ಅಲ್ಲೊಂದು ಮಿಷಿನ್ ನೋಡಿದ್ವಲ್ಲ ಸರ್, ವೇಸ್ಟ್ ಎಲ್ಲ ತೆಗಿತಲ್ಲ, ಅದು ಎಷ್ಟಾಗುತ್ತೆ ಸರ್ ಕಾಸ್ಟ್ ಅದು?
ಸರ್. ಅದು ಅರವತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಮೂವತ್ತು ಸಾವಿರ ತನಕ ಇದೆ ಮಿಷಿನ್.
ಓಕೆ ಓಕೆ, ಹಾಂ, ಓಕೆ ಸರ್, ಓಕೆ ಓಕೆ.
ಅದು ಸ್ಟೆಪ್ ಬೈ ಸ್ಟೆಪ್ ವೈಸ್ ಇದೆ. ಇದರಲ್ಲೂ ಒಂದು ಲಕ್ಷದ ಒಂದೂವರೆ ಲಕ್ಷದಿಂದ ಒಂದು ಲಕ್ಷದ ಅರವತ್ತು ಸಾವಿರದಿಂದ ಕಾಯಿ ಸುಳಿ ಮಿಷಿನ್ನು.
ಹ್ಞೂ ಹ್ಞೂ
ಅದರಲ್ಲೂ ಮೂರು ನಾಲ್ಕು ಲಕ್ಷ ಆಗಿ ಆರು ಬೆಲ್ಟ್ ಅಂತ ಬರ್ತದೆ, ಎಂಟು ಬೆಲ್ಟ್ ಅಂತ ಬರ್ತದೆ, ಹನ್ನೆರಡು ಬೆಲ್ಟ್ ಅಂತ ಬರ್ತದೆ. ಅದ್ರಾಗೂ ಸ್ಟೆಪ್ ಬೈ ಸ್ಟೆಪ್ ಇದೆ ಸರ್ ಅದು.
ಹ್ಞೂ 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 ಓಕೆ. ಇವಾಗ ಇದು ಒಲೆಯಲ್ಲಿ ಬೇಯಿಸ್ತೀರಲ್ಲ ಸರ್, ಇದು ಈ ತಪ್ಪಲೆಗೆ ಎಷ್ಟು ಕ್ವಿಂಟಲ್ ಹಾಕ್ಬೋದು ಸರ್ ಅಡಿಕೆ?
ಸರ್ ಇದಕ್ಕೆ ಒಂದು ಮುಕ್ಕಾಲು ಒಂದಕ್ಕೆ ಎರಡು ಕ್ವಿಂಟಲ್ ಅಷ್ಟೇ ಹಾಕ್ಬೋದು.
ಒಂದು ಮುಕ್ಕಾಲು ಒಂದು ಮುಕ್ಕಾಲು ಎರಡು ಕ್ವಿಂಟಾಲ್ ಹಾಕ್ಬೋದು.
ಎರಡು ಕ್ವಿಂಟಲ್ ಹಾಕ್ಬೋದು ಸರ್ ಅದಕ್ಕೆ.
ಇದು ಒಂದು ಸಲ ಇದು ಎಷ್ಟು ಓವರ್ ಬೇಯಿಸ್ಬೇಕು ಸರ್?
ಸರ್, ಅದು ನಾವು ಒಲೆ ಉಳ್ಸೋದ್ರ ಮೇಲೆ ಡಿಪೆಂಡ್.
ಒಲೆ ಉರ್ಸೋದ್ರ ಮೇಲೆ ಸೌದೆ ಹಾಕಿ.
ಹೌದು, ಆಯಿತು
ಓಕೆ, ಯಾವ್ದು ಜಾಸ್ತಿ ಚೆನ್ನಾಗಿ ಸೌದೆಯಿಂದ ಕಾಯಿಗೆ ಬೇಯುತ್ತೆ ಸರ್?
ಸರ್. ಅಂದರೆ ಚೆನ್ನಾಗಿ ಗಟ್ಟಿ ಸೌದೆ,
ಈ ಪ್ಲೀಸಾ ಇಲ್ಲ ಬೇರೆದು ಜಾಲಿನ ಆ ಥರ ಸೌದೆಯಲ್ಲಿ ಬೇಯುತ್ತಾ?
ಜಾಲಿ, ಬೇವು, ಇದು ಈ ಥರ ಗಟ್ಟಿ ಸೌದೆ ಚೆನ್ನಾಗಿರೋ ಸೌದೆಯಲ್ಲಿ ಚೆನ್ನಾಗಿದೆ.
ಹಾಂ ಹಾಂ, ಅದೇ ಅಲ್ವ ಸರ್ ಸೌದೆ?
ಹ್ಞೂ,
ಅದೇ ಸೌದೆಯಿಂದ ಅಲ್ವಾ ಚೆನ್ನಾಗಿ ಬೇಯೋದು?
ಹೌದು ಹೌದು ಸರ್, ಹೌದು.
ಹಾಂ ಹೌದು ಹೌದು. ಹಾಂ, ನೀವು ಕೂಡ ಸೌದೆನೂ ಕೂಡ ಪರ್ಚೇಸ್ ಮಾಡಬೇಕು.
ಸಿಲ್ವರು, ಹೌದು ಸರ್, ಸಿಲ್ವರು, ನೀಲಗಿರಿ ಎಲ್ಲ ಇದೆ ಸರ್ ಅದರಲ್ಲಿ.
ಓಕೆ, ಹಾಂ ಹಾಂ, ಓಕೆ ಸರ್, ಓಕೆ. ಅಷ್ಟೆಲ್ಲ ಕ್ಲೀನ್ ಮಾಡ್ಕೊಂಬಂದು ಈ ಥರ ರೆಡಿ ಆದಮೇಲೆ ಇದನ್ನೇ ಇದಕ್ಕೆ ಹಾಕೋದು ಅಂತೀರಾ?
ಹೌದು ಸರ್.
ಇದಕ್ಕೆ. ಹಾಂ
ಮುಂಚೆಲ್ಲ ಹಾಕಿವಿದ್ನ, ಈಗ ಮಾರ್ಕೆಟಲ್ಲಿ ಹಾಕಂಗಿಲ್ಲ ಈಗ.
ಹಾಂ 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 ಇದೇ ಬೇರೆ, ಇದು ಇದೇ ಬೇರೆ ಕ್ವಾಲಿಟಿ.
ಇದೇ ಬೇರೆ ಮಾಡ್ತೀವಿ ಈಗ. ಮುಂಚೆ ಮಾಡಿದ್ವಿ.
ಹಾಂ ಹಾಂ, ಓಕೆ ಸರ್, ಓಕೆ.
ಈಗ ಅದು ಕಾಯಿ ಹೊಡಿತಾವಲ್ಲ, ಅದ್ರಲ್ಲಿ ಗೋಟು ಅಂತ ಬರ್ತದೆ. ಆ ಗೋಟನ್ನ ತಂದು ಇದ್ರೊಳಗೆ ಮಾಡಿ
ಈ ಮಿಷಿನ್ಗೆ ಹಾಕಬೇಕು.
ಹಾಕ್ತೀವಿ ಸರ್.
ಓಕೆ, ಅದು ಕ್ಲೀನ್ ಮಾಡುತ್ತೆ, ಡಸ್ಟ್ ಎಲ್ಲ ತೆಗೆದು.
ಕ್ಲೀನ್ ಮಾಡುತ್ತೆ, ಬೇರೆ ಮಾಡ್ತೀವಿ ಸರ್ ಇದನ್ನು.
ಇದನ್ನೇ ಬೇರೆದು ಕ್ವಾಲಿಟಿ.
ಇದನ್ನು ಚಾಲಿ ಅಂತೀವಿ.
ಚಾಲಿ, ಇದನ್ನು ಚಾಲಿ ಅಂತೀರಾ?
ಹೌದು ಸರ್.
ಇದು ಚಾಲಿ. ಹ್ಞೂ ಈ ಥರನೇ ಬೇಯಿಸೋದು ಅಲ್ವರ, ಇದ್ರೊಳಗೆ ಹಾಕಿ.
ಹೌದು ಸರ್. ಹಾಲು ಕಾಸ್ತೀವಿ, ಉಂಡೆ ಆಮೇಲೆ ಹಸಿ ಉಂಡೆ ಒಯ್ದು ಬೇಯಿಸಿ ಕುದಿಸಿ ತೆಗೆದಾಕ್ತೀವಿ.
ಓಕೆ, ಕುದಿಸಿ ಆಮೇಲೆ ಅದರಲ್ಲಿ ಸೋಸಿ ಸೋಸಿ.
ಹಾಂ ಸರ್, ಕೈ ಕಳಿಸ್ತೀವಿ
ಹಾಂ, ಎಷ್ಟು ಎಷ್ಟು ದಿನ ಬೇಕು ಸರ್ ಆರ್ ಒ ಸಿ ಬರೋದಕ್ಕೆ?
ಸರ್.
ಅಡಿಕೆ
ಬೇಕು ಮಿಷಿನ್ ಉಂಡೆ ಅದು ಒಂದು ಫೈವ್ ಡೇಸ್ ಚೆನ್ನಾಗಿ ಬಿಸಿಲಿಗೆ ಫೈವ್ ಇಂದ ಸಿಕ್ಸ್ ಡೇಸ್ ಫೈವ್ ಡೇಸು ಸಾಕು, ಚೆನ್ನಾಗಿ ಬಿಸಿಲಿದ್ರೆ.
ಸಿಕ್ಸ್ ಡೇಸ್ ಬೇಕು ಬಿಸಿಲಿದ್ರೆ ಚೆನ್ನಾಗಿ. ಹ್ಞೂ, ಓಕೆ
ಈಗ ಮಿಷಿನ್ ಇಂದ ಆ ರಸ ಈಟ್ ಬಿಸಾಕ್ಬಿಡುತ್ತೆ ಮಿಷಿನ್.
ಓಕೆ ಓಕೆ, ಹಾಂ ಹಾಂ, ಓಕೆ, ಹಾಂ.
ಒಂದು ಫೈವ್ ಡೇಸು.
ಅದು ಚಾಲಿ, ಇದು ಓಕೆ, ಇದು
ಇದು ಚಾಲು. ಇದು ಬೇರೆ ಬಿಡಿ ಸರ್. ಇದು ಇದು ಮಾಮೂಲಿ ಉಂಡೆ, ರಾಶಿ ಉಂಡೆ.
ರಾಶಿ ಉಂಡೆ, ಇದು ರಾಶಿ ಉಂಡೆ, ಇದು ಚಾಲಿ.
ಹಾಂ, ಸಿಂಪಲ್ ಚಾಲಿ.
ಅಂದರೆ ಅಡಿಕೆ ಕೈಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಥರ ಹೇಳಿದ್ರಲ್ಲ, ಅದೇ ಥರ ಇವು.
ಹೌದು ಸರ್. ಇದು ಇಲ್ಲಿ ಐತಲ್ಲ ಇದು, ಇದು ಗೋಟು.
ಓಕೆ, ಹಾಂ, ಇದು ಗೋಟು.
ಗೋಟು ಈ ಗೋಟ್ನ ಇದಕ್ಕೆ ಹಾಕ್ತೀವಿ ಅದು ಮಿಷಿನ್ಗೆ.
ಹಾಂ ಹಾಂ, ಇದಕ್ಕೆ ಹಾಕ್ತಾರೆ. ಮತ್ತು ಇದೇ ಗೋಟಲ್ಲೇ ನಾವು ಸೊಸಿ ಮಾಡೋದಲ್ಲ ಸರ್, ಕಸಿ ಮಾಡೋದು ಕೂಡ ಇದೇ ಗೋಟಲ್ಲಲ್ಲ?
ಹೌದು ಸರ್, ಹೌದು ಸರ್, ಇದೇ ಗೋಟಲ್ಲಿ. ಹೌದು, ಈ ಹೆಣ್ಣು ಗೋಟಲ್ಲಿ.
ಈ ಹಣ್ಣು ಗೋಟು ಇದೇ ಥರನೇ ಇದ್ದರೆ ಕಸಿ ಮಾಡೋ ಸೊಸಿ ಅಲ್ವಾ?
ಹೌದು ಸರ್, ಹೌದು ಸರ್.
ಹ್ಞೂ ಹ್ಞೂ ಇದೇ ಥರನೇ ಸೊಸಿ ಮಾಡಿ ನಾವು ಪ್ಲ್ಯಾಂಟ್ ಮಾಡಿ ಫಾರ್ಮರ್ಗೆ ಪರ್ಚೇಸ್ ಮಾಡೋದು.
ಹೌದು ಸರ್. ಇಲ್ಲೆಲ್ಲ ಮಾಡಿ ನಾವು ಒಂದು ಹತ್ತು ಸಾವಿರ ಸಸಿ ಮಾಡ್ತೀವಿ ವರ್ಷ ವರ್ಷ.
ನೀವು ಸೊಸಿನೇ ಮಾಡ್ತೀರಾ, ಪ್ಲ್ಯಾಂಟ್ ಸೊಸಿನೂ? Okay okay sir, okay okay.
ಈ ಸಲ ಮಾಡಿಲ್ಲ sir.
ಮತ್ತು ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
Sir, nine double zero ಎಷ್ಟು ನನ್ನ ಹೆಸರು Hanumantharaju.
ಹಾಂ, ಹೇಳಿ ಸರ್.
Nine double zero double eight two three five eight four.
ಇದು ಮಿಷಿನಲ್ಲಿ ಬರೋದು ನುಚ್ಚು ಅಂತ ಹೇಳಿ ಬರ್ತದೆ, ಒಡಪು ಒಡಪು ಮಾಣಂಕ ಒಡಪು ಅಂತ ಬರ್ತದೆ.
ನುಚ್ಚು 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 ಒಡಪು. ಓಕೆ.
ಆ ಇದನ್ನ ಒಣಗಿಸಿ ಬೇರೆ ಇಕ್ಕಿ ಇದು ಬೇರೆ ರೇಟ್ ಕೊಟ್ಟು ತನ್ನೋದು ಸರ್ ಇದನ್ನು.
ಇದನ್ನು ಇದು ಕೂಡ ಪರ್ಚೇಸ್ ಮಾಡ್ತಾರೆ.
ಇದನ್ನು ಇದನ್ನು ಹೌದು ಸರ್.
ಓಕೆ. ಇದು ಸರ್
ಸರ್ ಅದೂ ಅಷ್ಟೇ ನುಚ್ಚೆ ಅದೂ. ಇದು ಇದು ಕ್ಲೀನ್ ಮಾಡೋರೆ, ಅದು ಕ್ಲೀನ್ ಮಾಡೋರು, ಇದು ಕ್ಲೀನ್ ಮಾಡಿಲ್ಲ
ಇದು ನುಚ್ಚು ಬಂದು ಅದೇ ಸರ್ ಅಡಿಕೆ ಪಟ್ಟಣ ಅಂತಾರಲ್ಲ. ಓಕೆ ಓಕೆ. ಅಂದರೆ ಇದು ಮನೆ ಮದುವೆ ಮನೆಗಳಲ್ಲೇ ಅಡಿಕೆ ಪಟ್ಟಣ ಚೂರು ಅಂತಾರಲ್ಲ, ಇದೇನಲ್ವಾ?
ಸರ್. ಅದೇನಕ್ಕೆ ಬಳಸ್ತಾರೋ ನುಚ್ಚು ಒಟ್ಟಾರೆ ಇದು ಈ ಆ ಮಿಷಿನಲ್ಲಿ ಕಾಯಿ ಹೊಡಿತಾರಲ್ಲ, ಅಲ್ಲಿ ಬೀಳೋ ನುಚ್ಚು ಒಣಗಿಸಿ ಇದನ್ನ ಒಂದು ರೇಟು ಮಿಕ್ಸ್ ಮಾಡ್ತಾರೆ.
ಅಲ್ಲ. ಓಕೆ ಸರ್. Okay okay okay. ಅದು ಒಂದು ಓಕೆ.
ಅದು ಎಳೆ ಅಡಿಕೆ ಕಾಯಿ ಕೀಳ್ಬೇಕಾದ್ರೆ ಎಳೆ ಅಡಿಕೆ ಬಂದರೆ ಆ ಥರ ಬರ್ತದೆ ಸರ್ ಸಿಪ್ಪೆಲಿ.
ಹಾಂ ಓಕೆ. ಎಲೆ ಅಡಿಕೆ ಬಂದಾಗ
ಎಳೆ ಅಡಿಕೆ ಬಂದಾಗ ಮಿಷಿನಲ್ಲಿ ಆ ಥರ ಈಚೆ ಬಂದ್ಬಿಡ್ತದೆ ಸಿಪ್ಪೆಗೆ.
ಚಿಪ್ಪೆಗೆ. ಓಕೆ ಓಕೆ ಹಾಂ ಹಾಂ ಸರ್, ಇದಕ್ಕೆ ಈ ವರ್ಕರ್ಸ್ಗೆಲ್ಲ ಇವ್ರಿಗೆ ಹೆಂಗೆ ಸ ಕೂಲಿ ಲೆಕ್ಕನ ಇಲ್ಲ ಪಿ ದಿನದ ಲೆಕ್ಕನ
ಹೌದು ಸರ್, ಕೂಲಿ ಲೆಕ್ಕ ಸರ್.
ಏನು ಏನಿದೆ ಪ್ರೈಸ್ ಇವ್ರಿಗೆಲ್ಲ?
ನಾವು ಇಲ್ಲಿ ಊರಲ್ಲಿ ಲೇಬರ್ಸ್ ಕಮ್ಮಿ ಇರೋದಕ್ಕೆ ಎಲ್ಲ ಆಲ್ಮೋಸ್ಟ್ ಇದೇ ಕೆಲಸ ಇದ್ದಾಗ ಊರೆಲ್ಲ ಬ್ಯುಸಿ ಆಗಿರುತ್ತೆ. ನಾವು ರಾಯಚೂರಿಂದ ಕರ್ಕೊಂಡ್ಬಂದಿದ್ದೀವಿ ಲೇಬರ್.
ಇವ್ರು ರಾಯಚೂರವರು ಅಂದರೆ ನಮ್ಮ ಕರ್ನಾಟಕದವರೇ ರಾಯಚೂರವರು.
ಹೌದು, ನಮ್ಮ ಕರ್ನಾಟಕ ರಾಯಚೂರು
ಅಂದರೆ ಇವ್ರಿಗೆ ಮನೆ ಇವ್ರು ಉಳ್ಕೊಳೋ ಕೆಲಸ.
ಸರ್. ಎಲ್ಲ ಸೆಟ್ ಎಲ್ಲ ವ್ಯವಸ್ಥೆ ಕೊಟ್ಟಿದ್ದೀವಿ.
ಓಕೆ. ಇವ್ರು ಏನಾದರೂ ಕಾ T V, current bill, gas ಎಲ್ಲ ಅಂದರೆ ಓನ್ಲಿ ಇಷ್ಟು ಅಂತ ಕೊಡೋದು ತಿಂಗ್ಳಿಗೆ ಸಂಬಳ.
ಏನು ಏನಿಲ್ಲ ಸರ್. ನೈಟ್ ಒಂದು ಊಟ ಮಾಡ್ಕೊಂತಾರೆ, ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ.
ಓಕೆ ಓಕೆ. ಇರೋಕ್ಕೆ ಜಾಗ
ಸರ್ ಸರ್ ಇದು ಎಳೆ ಅಡಿಕೆ ಸ್ವಲ್ಪ ಅದಕ್ಕೆ ಬಂದಿರೋ ಇದನ್ನ ಕುಯ್ದಿರ್ತಾರೆ ಇದನ್ನ.
ಹೇಳಿ ಹೇಳಿ. ಹ್ಞೂ
ಇದು ಮಿಷಿನ್ ಹಿಂದೆ ಬ- ಬ- ಬರುತ್ತೆ ಇದು.
ಓಕೆ.
ಹಾಂ, ಇದು ನುಚ್ಚು, ಮಿಷಿನ್ ನುಚ್ಚು.
ಹ್ಞೂ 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 ಸರ್, ನೀವು ಅಡಿಕೆ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ ಸರ್?
ಸರ್, ನಾವು ಒಂದು ಐದಾರು ವರ್ಷದಿಂದ ನಾವು ಮಾಡ್ತಾಯಿದ್ವಿ, ಬಿಸ್ನೆಸ್ ಮಾಡ್ತಾಯಿದ್ವಿ.
ಈ ಬಿಸ್ನೆಸ್ಗೆ ಮಾಡ್ತೀರಾ? ನೀವು Education sir?
ನಮ್ಮ ಪುರಾತನ ಕಾಲದಿಂದನೂ ಇದು ನಡೆದು ಬಂದಿರೋದು ಇದು.
ಓ ಹೌದ್ರಾ?
ಹೌದು,
ಇದು ಊರ ಹೆಸರು ಬಂದು ಚಿಕ್ಕೆಜ್ಜೆ, ಚಿಕ್ಕೆಜ್ಜೆ.
ಚಿಕ್ಕ ಹೆಜ್ಜಾಜಿ
ಅಂದರೆ ನೀವು ಹೇಳ್ದಂಗೆ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಫೇಮಸ್ ಆದ
ಫೇಮಸ್ಸು, ಅಡಿಕೆ ಚೇಣಿ ಒಳಗೆ ಫೇಮಸ್ಸು ಈ ಜಾಗ, ಈ ಊರು.
ಈ ಜಾಗ, ಅಂದರೆ ಈ ಈ ಊರು.
ಈ ಊರು
ಹಾಂ, ಅದೇ ಅವ್ರು ಹೇಳ್ದಂಗೆ ತುಂಬ ಇನ್ನೂರು ವರ್ಷದಿಂದನೂ ಇದು ಹಳೆ ಕಾಲದಿಂದನೂ ಕೂಡ ನಮ್ಮ ಊರಲ್ಲಿ ಅಡಿಕೆಯನ್ನು ಶ್ರೇಣಿಯನ್ನು
ಹೌದೌದು, ಉದ್ಯೋಗನೇ ಇದು.
ಸರ್, ಇಡೀ ಊರೇ ಉದ್ಯೋಗನೇ ಇದು.
ಎಲ್ಲರಿಗೂ ನಮ್ಮ ಎಲ್ಲ ಯುವಕರೆಲ್ಲ ಇದೆ,
ನಮ್ಮ ನಮ್ಮೂರು ಉದ್ಯೋಗನೇ ಇದು ಸರ್,
ಹಾಂ, ಯುವಕರೆಲ್ಲ ಇದೆ ಇದೆ.
ಯುವಕರೆಲ್ಲ ಇದೆ.
ಇದೇ ಉದ್ಯೋಗ.
ಹ್ಞೂ ಹ್ಞೂ ಹ್ಞೂ
ಯುವಕರು ಅಂತ ವಯಸ್ಸಾದವರು ಅಷ್ಟೇ, ಯುವಕರು ಅಷ್ಟೇ.
ಹಾಂ ಹಾಂ
ಏನಂದರೆ ಇದೇ ಉದ್ಯೋಗ, ಇದನ್ನ ಬಿಟ್ಟರೆ ಜೀವನ ಇಲ್ಲ ಅನ್ನಂಗೆ.
ಓಕೆ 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 ಓಕೆ. ಅಂದರೆ ಇದರಲ್ಲಿ ಅಂದರೆ ಮೂರು ತಿಂಗಳು ಆರು ತಿಂಗಳು ಕಷ್ಟ ಬಿದ್ದರೆ ಜೀವನ ಒಂದು ವರ್ಷ ಪೂರ್ತಿ, ಇನ್ನು ಆರು ತಿಂಗಳು ಆರಾಮಾಗಿ ಖುಷಿ.
ಹ್ಞೂ ಸರ್, ಒಂದು ಹತ್ತು ಪ ಒಂದು ಹತ್ತು ಪರ್ಸೆಂಟ್ ಈಚೆ ಕೆಲ್ಸಕ್ಕೆ ಹೋಗೋದಿದ್ರೆ ಇನ್ನು ನೈಂಟಿ ಪರ್ಸೆಂಟು ನಮ್ಮೂರಲ್ಲಿ ಇದೇ ಬೇಸಾಯ ಸರ್ ನಮ್ಮದು ಅಡಿಕೆದೆ.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ.
ಹಾಂ, ನೋಡಿರಲ್ಲ ಸ್ನೇಹಿತರೆ, ಎಷ್ಟೊಂದು ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗ್ತಾ ಇದೆ. ನಮ್ಮ ರೈತರು ತೋಟದಲ್ಲೇ ಬೆಳೆದಿರುವ ಅಡಿಕೆಯನ್ನು ಹೇಗೆ ಸಂಪೂರ್ಣವಾಗಿ ಅದನ್ನು ಕ್ಲೀನ್ ಮಾಡಿ ಅಡಿಕೆಯನ್ನು ಹೇಗೆ ತಯಾರು ಮಾಡ್ತಾರೆ, ಅದರಿಂದ ಸಿಗುವ ಪ್ರಯೋಜನಗಳು, ಮತ್ತು ರೈತರು ಹೇಗೆ ಕಷ್ಟ ಬಿದ್ದು ಅಡಿಕೆಯನ್ನು ಉತ್ಪಾದನೆ ಮಾಡ್ತಾರೆ, ಹೇಗೆ ರಾಶಿ ಕಟ್ತಾರೆ ಅನ್ನೋದು ನಿಮಗೆ ಸಂಪೂರ್ಣವಾಗಿ ವಿಡಿಯೋದಲ್ಲಿ ಸಿಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕ್ ಬಟನ್ ಒತ್ತಿರಿ ಸ್ನೇಹಿತರೆ. ನನ್ನ ರೈತ ಮಿತ್ರರೇ, ಇನ್ನೂ ಅತಿ ಹೆಚ್ಚಾಗಿ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನು ಮಾಡಿ ನಿಮಗೆ ತರ್ತೀನಿ ಸ್ನೇಹಿತರೆ. Thank you, thank you so much ನನ್ನ ರೈತ ಮಿತ್ರರೇ, ಫ್ರೆಂಡ್ಸ್. ಸರ್ ಹೇಳಿ ಸರ್.
ನಾವು ರೈತರ ಮಕ್ಕಳು.
ಮೀಡಿಯಾ.
ಈ ವಿಡಿಯೋ ನೋಡಿ ಲೈಕ್ ಮಾಡಿ.
Thank you sir, thank you so much sir.
ಹಾಂ.